ಅಯ್ಯ, ಹೂವು ಎಷ್ಟೊಂದು ಆಗೈತೆ. ಇದ್ರಲ್ಲಿ ಒಂದೆರಡು ಹೂವು ಹರ್ಕೊಂಡು ಹೋಗ್ತೇನೆ, ದೇವ್ರ ಪೂಜೆಗೆ ಆಗ್ತಾವ. ಅಲ್ಲ, ಇವರು ಇಷ್ಟೊಂದು ಹೂವು ಬೆಳೆಸಿ ಶಾರದಾ ಆಂಟಿ ಹೂವಿನೇ ಹರ್ಕೊಳ್ಳಲ್ಲ. ಎಷ್ಟು ಚೆನ್ನಾಗಿ ಮಾಡಿದಾರಲ್ಲ ಬಾಗ್ಲಲ್ಲಿ. ಈ ಹೂವನ ಕಿತ್ಕೊಂಡು ಹೋಗೇ ಹೋಗ್ತೀನಿ ನಾನು, ದೇವ್ರ ಪೂಜೆ ಮಾಡೋಕ್ಕಾಗತ್ತೆ.
ಏ, ಏನು ಮಾಡಕತ್ತಿ?
ಅಯ್ಯೋ ಆಂಟಿ, ನಾನೇನು ಮಾಡಾಕತ್ತಿಲ್ಲ. ಇಲ್ಲಿ ಎಷ್ಟೊಂದು ಹೂವು ಆಗಿತ್ತಲ್ಲ, ನೀವು ದೇವ್ರ ಪೂಜೆಗೆ ಕಿತ್ಕೊಳ್ಳೋದೇ ಇಲ್ವಾ? ಅದಕ್ಕೆ ನಾನ ಕಿತ್ಕೊಂಡ್ರಾತು, ಹರ್ಕೊಂಡು ಹೋದ್ರಾತು ಅಂತ ಬನ್ನಿ.
ಇಲ್ಲವ, ನಾವು ಅವನ್ನ ಕೀಳ್ತೇವೆ. ಇನ್ನು ನಮ್ಮ ಮನ್ಯಾಗ ದೇವ್ರ ಪೂಜೆ ಆಗಿಲ್ಲ. ಈಗ ದೇವ್ರ ಪೂಜೆ ಮಾಡ್ತೀವಲ್ಲ, ಅವಾಗ ನಮಗೂ ಬೇಕಲ್ಲ. ಕಷ್ಟಪಟ್ಟು ನೀರು ಹಾಕಿ ಗೊಬ್ಬರ ಹಾಕಿ ಎಲ್ಲ ಮಾಡಿ ಬೆಳೆಸಿರ್ತೇವೆ ಅವನ್ನ. ನೀವು ಹರ್ಕೊಂಡು ಹೋಗ್ಬಿಟ್ರೆ ಹೆಂಗೆ? ಹ್ಞೂ, ಇಷ್ಟ ಗಿಡಗಳು ಅದಾವ ನಮ್ಮ, ಮತ್ತು ಗಿಡಗಳು ಇಲ್ಲ. ಇಷ್ಟ ಇದನ್ನು ಮಾಡ್ಕೊಂಡು ಬಾಗಲ್ದಾಗ ಹಚ್ಚಿದೇನೆ ನಾ. ಮತ್ತು ನಾ ಮಂದಿ ಬಾಗಿಲ್ಗೆ ಹೋಗ್ಲೇನ? ಇಲ್ಲವ, ಹೂ ಕೊಡೋಕ್ಕಾಗಲ್ಲ. ನೀನು ನಿಮ್ಮ ಹಿತ್ಲಾಗ ಹಚ್ಕೋ ಗಿಡ.
ಆಂಟಿ, ನನಗೆ ಒಂದಿಷ್ಟು ಕೊಡು ಸಾಕು.
ಇವು ಬೇಡ, ನಾನು ಒಳಗೆ ಹರಿದಿಟ್ಟಿದ್ದೇನೆ. ಅಲ್ಲಿ ಅಕ್ಕ ಅದಾಳ, ಇಸ್ಕೊಳ್ಳೋಗು, ಅವನೊಂದು ಸ್ವಲ್ಪ ಕೊಡ್ತಾಳೆ.
ಹ್ಞೂ.
ಯಾಕವ್ವ ಐಶ್ವರ್ಯ, ಯಾಕೆ ಮಕ ಸಪ್ಪಗೆ ಮಾಡ್ಕೊಂಡು? ಅತ್ತಿ, ಅವಳು ಎಷ್ಟು ಕೆಟ್ಟದಾಳ ಗೊತ್ತೈತನ ನಿಮ್ಗೆ? ಅನ್ಕೊಂಡಷ್ಟು ಸುಲಭ ಇಲ್ಲ ಆಕಿ ಜಾನ್ವಿ. ಯಾಕೆ, ಏನು ಮಾಡಿಳು? ಏನಾಯಿತು? ಹ್ಞೂ, ಸಾರಿ ಫ್ರೆಂಡ್ಸ್, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾನು ಮಂಗಳವಾರ ಕನಗಾವಿಗೆ ಹೋಗಿದ್ದೆ. ಹಾಗಾಗಿ ಬುಧವಾರ ಬಟ್ಟೆ ಎಲ್ಲ ಕೆಲಸ ಎಲ್ಲ ಹಾಗೆ ಇತ್ತು. ಜೋಳ ಹಸು ಮಾಡಬೇಕು, ಹಿಟ್ಟದು ಬೀಸ್ಕೊಂಡು ಬರಬೇಕಲ್ಲ, ನಿಮ್ಗೆ ಗೊತ್ತಿರಬೇಕಲ್ಲ. ಅಕ್ಕಿ ಹಸುರು ಮಾಡೋದು, ಜೋಳ ಹಸುರು ಮಾಡೋದು ಇದೆಲ್ಲ ಇತ್ತು. ಹಾಗಾಗಿ ನಿನ್ನೆ ವಿಡಿಯೋನ ಮಾಡೋಕ್ಕಾಗಲಿಲ್ಲ. ಅದಾದಮೇಲೆ ಇವತ್ತು ಬೆಳಗಿಂದ ವಿಡಿಯೋ ಮಾಡ್ಬೇಕಂದ್ರೆ ಇನ್ನು ನಾವು ಧೂಳ ಹೊಡ್ಯಕ್ಕೆ ನಿಂದಿರ್ತೀವಿ, ಧೂಳ ಹೊಡಿತೀವಿ. ಮನೆಯೆಲ್ಲ, ಬಾಡಿಗೆ ಮನೆಯೆಲ್ಲ ಕ್ಲೀನ್ ಮಾಡಬೇಕಲ್ವ, ಅದನ್ನೆಲ್ಲ ಫುಲ್ಲು ಧೂಳ ಹೊಡೆದು ಬಾಂಡೆ ಎಲ್ಲ ತಿಕ್ಕೊಂಡು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಏನು ಬೇಕಾದ ವಸ್ತುಗಳನ್ನ ಇಟ್ಕೊಂಡು ನನ್ನ ಕನಸಿನ ಮನೆ, ನನ್ನ ಒಂದು ಸುಂದರವಾದ ಕನಸಿನ ಮನೆನ ನನ್ನ ಜೀವನದಲ್ಲೇ ನಾನು ಮನೆ ಕಟ್ತೀನೋ ಇಲ್ಲಪ್ಪ ಅಂತ ಅಂದ್ಕೊಂಬಿಟ್ಟಿದ್ದೆ. ಸಾಲ ಮಾಡಿ ಆದರೂ ಕಟ್ಟುವತ್ತು ಅಥವಾ ಹಾಗೇನಾದರೂ ಕಟ್ಟಲಿ, ಆದರೆ ನಾನು ಮಾತ್ರ ಮನೆ ಕಟ್ತೀನೋ ಇಲ್ಲೋ ಅಂತ ಅಂದ್ಕೊಂಡಾಗ ನನ್ನ ಕನಸಿನ ಮನೆನ ಸುಂದರವಾಗಿ ನಿರ್ಮಿಸಲಾಗಿದೆ. ಅದೆಲ್ಲವನ್ನು ಈಗ ಬಣ್ಣ ಹಚ್ಚಕತ್ತಾರ. ಇನ್ನೇನು ಸ್ವಲ್ಪ ದಿನದಲ್ಲೇ ನಮ್ಮ ಮನೆ ವಾಸ್ತು ಶಾಂತಿ ಇದೆ. ಸೊ ಎಲ್ಲರಿಗೂ ನಾನು ಇನ್ವೈಟ್ ಮಾಡ್ತೀನಿ, ಮೆಸೇಜ್ ಕಮೆಂಟ್ ಮೂಲಕ ತಿಳಿಸ್ತೀನಿ, ವಿಡಿಯೋದಲ್ಲಿ ಹೇಳ್ತೀನಿ. ಯಾರಿಗೆ ಸಾಧ್ಯವಾಗುತ್ತೋ ಎಲ್ಲರೂ ಬನ್ನಿ. ನಾನು ನನ್ನ ಸುಂದರವಾದ ನನ್ನ ಕನಸಿನ ಮನೆಗೆ ಕಾಲಿಡುವ ಸಮಯ ಇನ್ನೂ ಸ್ವಲ್ಪ ದಿನದಲ್ಲೇ ಇದೆ. ಯಾವ ದಿನ ಅಂತ ನಾನು ಡೇಟ್ನ ನಿಮಗೆ ತಿಳಿಸ್ತೀನಿ. ಅದು ಈ ಮಂತಲ್ಲೇ ಇದೆ. ಹಾಗಾಗಿ ನಾನು ಎಲ್ಲ ಪ್ರಿಪ್ರೇಷನ್ ಮಾಡ್ಕೋಬೇಕು. ಮನೇಲಿ ಹಿರಿಯರು ಇದ್ದಿದ್ರೆ ಆಗ್ತಿತ್ತು. ಸೊ ಮನೇಲಿ ಯಾರೂ ಹಿರಿಯರಿಲ್ಲದ ಕಾರಣ ನಾನು ನಮ್ಮ ಯಜಮಾನ್ರನ್ನೇ ಮುಂದೆ ನಿಂತೆಲ್ಲ ಮಾಡಬೇಕಾಕತಿ. ಸ್ವಲ್ಪ ನನಗೆ ವೀಡಿಯೋಗೆ ವಿಳಂಬಗಳು ಆಗ್ತಿರ್ತಾವೆ, ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಳ್ರಿ. ಹಾಗಾಗಿ ನಾನು ಸೀರೆ ಬಿಸ್ನೆಸ್ನು ಅಷ್ಟೇ ಅಷ್ಟೇ ಈಗ ಸೇಲ್ ಮಾಡ್ತಾ ಇರೋದು. ನಾನು ಇವತ್ತಿನ ವಿಡಿಯೋದಾಗ ನಮ್ಮ ಸೀರೆ ಬಗ್ಗೆ ಹಾಕೋದಿಲ್ಲ, ಪೂರ್ತಿಯಾಗಿ ವಿಡಿಯೋ ಹಾಕ್ತೀನಿ ನೋಡಿ. Thank you. ನಿಮ್ಮ ಸಮಯನ ಕಿತ್ಕೊಳ್ಳೋದಕ್ಕೆ ಕ್ಷಮೆ ಇರಲಿ. ಅಲ್ಲ, ಅಕ್ಕಿ ಏನು ಮಾಡಿದ್ಲ? ಏನಾತವ? ಹ್ಞೂ, ಮಕ ಯಾಕೆ ಸಪ್ಪು ಮಾಡ್ಕೊಂಡು? ಏನಾರ ಅಂದ್ಲಲ್ಲ? ಇಲ್ಲ ಅತ್ತಿ, ಗಂಡನ ಮನೆಗೆ ಬಂದಮೇಲೆ ಹೆಂಗಿರಬೇಕು, ಯಾವ ರೀತಿ ಇರಬೇಕಂತ ನಾನು ಹಾಗಾಗಿ ರೂಮ್ಗೆ ಊಟ ಕರಿಯಕ್ಕೆ ಹೋದ್ನ್ಯಾ. ಹೋದಾಗ ಆಕಿ ಇಷ್ಟಿಷ್ಟೇ ಮಿಡಿ ಹಾಕೊಂಡು ಕೂತಿದ್ಲು. ಅದಕ್ಕೆ ನಾನೇನೋ ಅಂದೆ, ಮಂಜುನ ನೋಡಿ ಅವಳು ಪ್ಲೇಟೇ ಚೇಂಜ್ ಮಾಡಿ ಇಲ್ಲ ಸಲ್ಲದ್ದೆಲ್ಲ ಹೇಳಿದ್ಲು. ಅವನು ನನ್ನನ್ನು ಬೈದ್ಬಿಟ್ಟ. ಏನ ಆ ಜಾನ್ವಿ ಮಾತು ಕೇಳಿಕೊಂಡು ನೀನು ಬೈದ್ನಾ? ಹಾಂ ಅತ್ತೆ, ಜಾನ್ವಿ ಮಾತು ಕೇಳ್ಕೊಂಡೆ ನಾನು ಬೈದಿದ್ದು. ನಾನು ಮಾತಾಡ್ತೀನಿ ನಡಿ, ಒಳಗೆ ನಡಿ ಹೋಗೋಣ.
ಹ್ಞೂ ರೀ, ಜಳಕ ಮಾಡಿ ಬಂದ್ರಿ?
ಹ್ಞೂ, ಜಳಕ ಮಾಡಿ ಬನ್ನಿ. ನನ್ನ ಶರ್ಟ್ ಎಲ್ಲಿಟ್ಟಿದ್ದಿ? ಸಿಗಾತೇನೇ ಇಲ್ಲ.
ಯೆಲ್ಲೋ ಕಲರ್ ಶರ್ಟು ಅಲ್ಲಿ ಐರನ್ ಮಾಡಿಟ್ಟಿದ್ದೀನಿ, ಹಾಕೊಡ್ರಿ. ಅದು ರೀ, ನಾನು ನಿಮಗೆ ಒಂದು ಬೇರೆ ಕೆಲಸ ನೋಡ್ತೀನಿ, ಅಲ್ಲಿ ಹೋಗುವಂತ್ರೆ. ನಿಮ್ಮ ಅಣ್ಣನ ಹತ್ರ ಬೇಡ.
ಯಾಕೆ, ಏನಾಯಿತು? ಅಲ್ಲ, ಅಲ್ಲಿ ಬೇಡ ಅಂದ್ರೆ ಎಲ್ಲಿ ಹೋಗೋದು?
ಇಲ್ಲ ರೀ, ನಂಗೆ ಯಾಕೋ ಅವ್ರ ಹತ್ರ ನೀವು ಕೆಲಸ ಮಾಡೋದು ಇಷ್ಟ ಇಲ್ಲ. ಅಲ್ಲ, ನಿಮ್ಮ ಅಣ್ಣ ನೋಡಿದ್ರೆ ಚೇಂಬರ್ ಮೇಲೆ ಕೂತ್ಕೋತಾರೆ, ನೀವು ಅವ್ರ ಕೈ ಕೆಳಗೆ ವಾಷಿಂಗ್ ಮಿಷಿನ್ ತೋರ್ಸಿನಿ, ಅದನ್ನು ತೋರ್ಸಿನಿ, ಇದನ್ನು ತೋರ್ಸಿನಿ, ಇದೆಲ್ಲ ನಂಗೆ ಇಷ್ಟ ಆಗಲ್ಲ. ನೀವು ಸಪ್ರೇಟಾಗಿ ಒಂದು ಬಿಸ್ನೆಸ್ ಮಾಡಿ. ಅತ್ತೆ ಮಾವನ್ ಕೇಳಿ ಬಂಡವಾಳ ಹಾಕೋಕ್ಕೆ ದುಡ್ಡು ಕೊಡ್ತಾರೆ, ನೀವು ಸಪ್ರೇಟಾಗಿ ಬಿಸ್ನೆಸ್ ಮಾಡಿ.
ಹುಚ್ಚು ಶಾನ್ಯಾಳು. ಹ್ಞೂ, ಅಲ್ಲ, ನಾನೀಗ ಸಾಕಷ್ಟು ಬಂಡವಾಳ ಹಾಕಿ ಸ್ವಂತ ಬಿಸ್ನೆಸ್ ಮಾಡ್ಬೇಕಂದ್ರೆ ಏನಿಲ್ಲ ಅಂದರೂ ಮಿನಿಮಮ್ ಒಂದು 5-6 ಲಕ್ಷ ರೂಪಾಯಿ ಬೇಕು. 5-6 ಲಕ್ಷ ರೂಪಾಯಿ ಎಲ್ಲಿಂದ ತರಲಿ? ನಿಮ್ಮ ಅಪ್ಪ ಅಮ್ಮನ ಕೇಳು, ಕೊಡ್ತಾರೆ, ನಾನು ಮಾಡ್ತೇನೆ.
ಅಲ್ಲ, ಜೀವನ ಮಾಡೋದು ನಾನು ನೀವು, ನಮ್ಮಪ್ಪ ಅಮ್ಮ ಯಾಕೆ ಇಲ್ಲಿ ಬಂದಿರ್ತಾರ? ಅವ್ರೇನಿಲ್ಲಿ ಊಟ ಮಾಡ್ತಾರ? ಇಲ್ಲಲ್ಲ, ನೀವು ಕಷ್ಟಪಟ್ಟು ದುಡಿದು ಸಾಕೋದು ನಿಮ್ಮಪ್ಪ ನಿಮ್ಮ ಅವ್ವನ್ನ. ಮತ್ತು ಅವ್ರನ್ನ ಕೇಳ್ಬೇಕು ನೀವು. ನಿಮ್ಮನ್ನ ನಿಮ್ಮಪ್ಪ ನಿಮ್ಮ ಅವ್ವನೇ ಹುಡ್ಸಿದಾರಂದ್ರೆ ನೀವೇ ಕೇಳಬೇಕು, ನೀವೇ ತಗೋಬೇಕು. ನಮ್ಮಪ್ಪ ನಮ್ಮ ಯಾಕೆ ಕೊಡ್ತಾರೆ? ಮದುವೆ ಮಾಡಿ ಕೊಡೋದಲ್ದೆ ನಿಮಗೆ ದುಡ್ಡನ್ನು ಕೊಡ್ತಾರೇನು? ಏನು ವರದಕ್ಷಿಣೆ ಕೇಳಕತ್ತೀರಾ?
ಅಂಥ ಬುದ್ಧಿ ನನಗಿಲ್ಲ. ಏನು ನೀನು ಆ ಥರ ತಿಳ್ಕೊಳಕ್ಕೆ ಹೋಗಬೇಡ. ನಾನು ಕೇಳಿದ್ದು ಅಪ್ಪ ಅಮ್ಮನಿಗೆ ಕೊಡಂದ್ಯಲ್ಲ, ನಿಮ್ಮ ಅಪ್ಪ ಅಮ್ಮನಿಗೆ ಕೊಡೋನು. ನಾನು ಬಂಡವಾಳ ಬಂದ ತಕ್ಷಣ, ಅದು ಹಾಕಿದ ಬಂಡವಾಳ ನಂದು ತೆಗೆದ ತಕ್ಷಣ ನಾನು ಬಡ್ಡಿ ಹಾಕಿ ಕೊಡ್ತೀನಿ.
ಅಪ್ಪ ಅಮ್ಮನ ಹತ್ರ ಇಲ್ಲ ಅಷ್ಟೊಂದು ದುಡ್ಡು. ಆದರೂ ನೀವು ಹೇಳಿದ್ರಂತ ಒಂದು ಮಾತು ಕೇಳಿ ನೋಡ್ತೀನಿ. ಆದರೆ ನೀವು ಮಾತ್ರ ನಿಮ್ಮ ಅಣ್ಣನ ಅಂಗಡೀಲಿ ಕೆಲಸ ಮಾಡೋದು ನಂಗೆ ಬಿಲ್ಕುಲ್ ಇಷ್ಟ ಇಲ್ಲ. ನೀವು ಕೆಲಸಕ್ಕೆ ಹೋಗದಿದ್ರು ಪರವಾಗಿಲ್ಲ, ಅಲ್ಲಿ ಮಾತ್ರ ಹೋಗ್ದಂಗೆ.
ಅರ್ಥ ಮಾಡ್ಕೊ ಜಾನ್ವಿ, ನಾವೀಗ ಸಡನ್ನಾಗಿ ಬಿಡ್ತೀವಿ ಅಂದ್ರೆ ಒಂದೇ ಮನೇಲಿದ್ದೀವಿ. ಅಣ್ಣ ತಮ್ಮ ಎಲ್ಲ ನಾವು ಬಾಂಧವ್ಯದಿಂದ ಇರಬೇಕು. ನಮ್ಮ ಅಣ್ಣ ತಮ್ಮನ ನಿಮ್ಮ ಹೆಂಗಸ್ರ ಜಗಳದಾಗ ಬ್ಯಾರೆ ಮಾಡೋಕೆ ಹೋಗ್ಬೇಡ್ರಿ. ಏನು ಅಣ್ಣ ಚೇಂಬರ್ ಮೇಲೆ ಕುಂದ್ರಲಿ, ನಾನು ಚೇಂಬರ್ ಮೇಲೆ ಕುಂದ್ರಲಿ, ಅಂಗಡಿ ನಮ್ದು ನನ್ನ, ಬ್ಯಾರೆದವ್ರದ್ದಲ್ಲ. ಏನು ಅಣ್ಣನಿಗೆ ಒಂದು ಸ್ವಲ್ಪ ಗೌರವ ಕೊಡ್ಬೇಕಂತ ಏಕೆಸ ನಾನು ಅಲ್ಲಿರ್ತೀನಿ. ಅಣ್ಣನೂ ನನಗೆ ತಮ್ಮನ ಸ್ಥಾನ ಕೊಟ್ಟಾನ ಹೊರತು ಒಂದು ಕೆಲಸದವಂದಲ್ಲ. ಅವನ ಬಗ್ಗೆ ನನಗೆ ಇಲ್ಲ ಸಲ್ಲದ ಹೇಳಿ ತಲೆ ತುಂಬಕ್ಕೆ ಹೋಗಬೇಡ. ಏನು ಏನೋ ನಿನಗೆ ಹೆಣ್ಣು ಹೆಂಗಸರು ಜಗಳ ಮಾಡಿರ್ತೀರ, ಅದನ್ನು ತೊಗೊಂಬಂದು ಗಂಡಸ್ರು ಗಂಡಸ್ರಿಗೆ ಹಚ್ಚಿ ಬ್ಯಾಗಿ ಹಚ್ಚೋಕೆ ನಿಂದ್ರಬೇಡ. ನಾನೇನು ಹೇಳ್ತೀನಿ ತಿಳಿತಲ್ಲ? ಇನ್ನೂ ನಮ್ಮ ಅಣ್ಣ ಬೇಕನ್ನು. ಹಾಂ, ನಮ್ಮ ವೈನಿ ಹೋಗಿ ಏನು ಹೇಳಿದ್ರೂ ಕೇಳಲ್ಲ. ಆದ್ರೆ ನಾನು ನಿನ್ನ ಮಾತು ಕೇಳ್ತಾ ಇದ್ದೀನಿ ಅಂದ್ರೆ ನಿನ್ನ ಮೇಲೆ ಪ್ರೀತಿ ಐತೆ ಅಂತ ಅರ್ಥ ಮಾಡ್ಕೊ. ಅದನ್ನು ಬಿಟ್ಟು ಕಸದ್ ಅದನ್ನು ದುರುಪಯೋಗ ಪಡಿಸ್ಕೊಳಕ್ಕೆ ಹೋಗಬೇಡ. ನೀನು ಯಾಕೆ ಈ ರೀತಿ ಹೇಳಕತ್ತಿ ಅಂತ ನನಗೆ ತಿಳಿವಲ್ತು. ನಿನ್ನೆ ನೋಡಿದ್ರೆ ಹಾಂ ಅಣ್ಣನ ಹೆಂಡತಿ ಜೊತೆ ಜಗಳ ಮಾಡಿದೆ, ಈಗ ನನಗೆ ಕೆಲ್ಸಕ್ಕೆ ಹೋಗ್ಬೇಡ ಅನ್ನತ್ತೀಯ. ಯಾಕೆ, ಏನಾಯಿತು?
ಬೇಡ ಬಿಡಿ, ನಾನು ಹೇಳಿದ್ದೇನು ಕೇಳಬೇಡಿ.
ಯಾಕೆ ಏನಾತು ಹೇಳು, ಯಾಕೆ ಅಳಾಕತ್ತೀಯ ಈಗ? ಅಲ್ಲ, ಯಾರು ಏನಾದರೂ ಅಂದ್ರೆ?
ಅನ್ನೋದ ನಿನ್ನೆ ನೀವು ಬರೋಕ್ಕಿಂತ ಪೈಲ ಆಕೆ ಅದ ಮಾತಂದ್ಲು, ನನ್ನ ಗಂಡನ ಇದ್ರಾಗ ನಿನ್ನ ಗಂಡ ಕೆಲಸ ಮಾಡತ್ತಿರೋದು, ನನ್ನ ಗಂಡನ ಹಂಗನ್ಯಾಗ ನಿನ್ನ ಗಂಡ ಇರೋದು, ನಿನ್ನ ಗಂಡಗೊಂದು ಬೇರೆ ಕೆಲಸ ಹುಡ್ಕೊಂಡು ಮಾಡೋಣ ಗೊತ್ತಾಗತ್ತೆ ಅವಾಗ, ಇಷ್ಟಿಷ್ಟ ಮಿಡಿ ಹಾಕೊಂಡು ಕುಂಡ್ರಂತೆ ಅಂತ ಅಂದ್ಲು.
ಏನು ವೈನಿ ಹಂಗತ್ರ?
ಹ್ಞೂ ರೀ, ಇನ್ನು ಏನೇನೋ ಮಾತಂದ್ರು. ನೀನು ಈ ಥರ ಇದ್ರೆ ಮನೆ ಹಾಳು ಮಾಡ್ತೀಯ, ಮನೆ ಮಾನ ಮರ್ಯಾದೆ ತೆಗಿತೀಯ, ಬಾಯಿ ಬಂದಂಗೆ ಮಾತಾಡಿದ್ರು. ನೀವು ಬರೋದಕ್ಕೆ ನಾನು ಅಷ್ಟು ಅಂದಿದ್ದಷ್ಟೇ, ಎಷ್ಟೆಲ್ಲ ಮಾತಾಡಿದ್ರು ನನಗೆ. ಅಂಥವ್ರ ಕೆಲಸದ ಜೊತೆ ನೀವು ಹೋದರೆ ಅವ್ರು ಅಂತಾರೆ, ಇವಳು ಗಂಡ ನನ್ನ ಗಂಡನ ಕೆಲಸ ಬಿಟ್ಟರೆ ಎಲ್ಲೂ ಸಿಗಲ್ಲ ಇವಳು ಗಂಡ ಕೆಲಸ, ಚುಚ್ಚು ಚುಚ್ಚು ಮಾತಾಡ್ತಾರೆ. ನೀವು ಮೊದಲೆಲ್ಲ ಒಬ್ಬರೇ ಇದ್ರಿ, ಎಲ್ಲಿ ಬೇಕಾದಲ್ಲಿ ಹೋದ್ರು ಬಂದರೂ ನಡೀತಿತ್ತು. ಈಗ ನಾನು ನಿಮ್ಮ ಹೆಂಡತಿ ಅದನ್ನೆಲ್ಲ, ಹೆಂಗಸರು ಬಾಯಿ ಸರಿ ಇರಲ್ಲ ರೀ, ಗಂಡು ಗಂಡಸರು ಅಡ್ಡಾಡ್ಕೊಂತ ಹೋಗ್ತಾರೆ, ಆದ್ರೆ ಹೆಂಗಸರು ಅವ್ರದ್ದು ಅವ್ರದ್ದು ಅಂದೆ ಇವ್ರದ್ದು ಅಂದೆ ಅಂತ ಅಂತ.
ಅದೇನೇ ಇರಲಿ, ಈಗ ನಾನು ಆಮೇಲೆ ಮಾತಾಡ್ತೀನಿ. ಶರ್ಟ್ ಹಾಕೊಂಬರ್ತೀನಿ ಇರು. ಮಂಜು, ಏ ಮಂಜು. ಹಾಂ ಅಣ್ಣ. ಬಾಯ್ಲಿ. ಹಾಂ ಅಣ್ಣ.
ಥೂ, ಈ ಥರ ಜನ್ಮಕ್ಕೆ ಇಷ್ಟು ಬೆಂಕಿ ಹಾಕ. ಅಲ್ಲಿ ನಾನು ಇಷ್ಟೆಲ್ಲ ಕಣ್ಣೀರು ಸುರಿಸಿ ಗೋಗರ್ದು ಇಷ್ಟೆಲ್ಲ ಹೇಳಿದ್ರು ಮತ್ತು ಅನ್ನ ಕರೀನೆ ಅಣ್ಣ ಅಂತೈತಿ. ಇದು ಯಾವತ್ತಿದ್ರು ಅಣ್ಣನ ಬಾಲ, ಇದನ್ನ ಬದಲಾಯಿಸ್ತೇನಂತ ಹೋಗ್ತೇನಲ್ಲ, ಆಗದ ಮಾತು ಅಲ್ಲ. ಇವ್ರನ್ನ ಹೇಗೆ ಬ್ಯಾರೆ ಮಾಡಿ ಈ ಮನೆ ಒಡಿಲಿ, ಈ ಮನೆ ಒಡೆದದ್ ನೋಡಿ ಆ ಶಾರದಾ ವಿಲ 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 ಅಂತ ಒದ್ದಾಡಬೇಕು.
ಯಪ್ಪ ಸಂಜು, ಅಲ್ಲ ಹಿಂಗೆ ರೆಡಿ ಆಗಿಲ್ಲಪ್ಪ?
ಅದು ಅವ್ವ, ಸ್ವಲ್ಪ ನಾನು ನನ್ನ ಫ್ರೆಂಡ್ಸು ಎಲ್ಲ ಸೇರಿ ಅಂಗಡಿ ಇಟ್ಟಿದ್ದೀವಲ್ಲ, ನನ್ನ ಫ್ರೆಂಡು ನಾನು ಸೇರಿ ಗೋವಾಕ್ಕೆ ಹೊಂಟಿದ್ದೀವಿ. ಅದೇ ಹೇಳಿ ಹೋಗೋಣ, ಸ್ವಲ್ಪ ಮಂಜುಗೆ ಅಂಗಡಿ ಕಡೆಯೇ ಇರು, ಅಲ್ಲೇ ನೋಡ್ಕೊ ಅಂತ ಹೇಳೋಣ ಅಂಥೇಳಿ ಇದು ಮಾಡ್ತಾಯಿದ್ದೀವಿ. ಐಶ್ವರ್ಯನ ಅವ್ರ ಅಪ್ಪ ಅಮ್ಮನ ಮನೆಗೆ ಹೋಗ್ತಾಳಂತೆ, ಅಲ್ಲೇ ಕಳಿಸ್ಕೊಟ್ರಾಯ್ತು ಅಂದ್ರೆ ಆಕೆಗೆ ಕೇಳಿದೆ ನಾನು ರಾತ್ರಿ, ನಾನು ಸ್ವಲ್ಪ ಹಿಂಗೆ ಹೋಗ್ಬೇಕಾಗೈತಿ ಅಂತ. ಹೋಗು ಅಂದ್ಲು ಆಕಿನೂ. ಅದಕ್ಕೆ ನಿಂಗೆ ಹೇಳ್ಬೇಕು, ನೀ ಬರೋದು ಎಡೆ ಆಗಿತ್ತವ, ನೀ ಬರೋದಕ್ಕೆ ಮಲ್ಕೊಂಬಿಟ್ಟಿದ್ದಿ, ಹಾಗಾಗಿ ನನಗೆ ಹೇಳೋಕ್ಕಾಗಲಿಲ್ಲ. ಐಶ್ವರ್ಯಾಗ ಹೇಳಿದೆ ನಾನು, ಆಕೆ ಹೋಗಂದ್ಲು. ಅದಕ್ಕೆ ಒಂದು 4 ದಿನ ಟ್ರಿಪ್ ಐತಿ, ಹೋಗಿ ಬರ್ತೀನಿ. ಬಟ್ಟೆ ಬರೆ ಎಲ್ಲ ಐಶ್ವರ್ಯ ಪ್ಯಾಕ್ ಮಾಡಿದಾಳೆ, ಎಲ್ಲ ಐರನ್ ಮಾಡಿ ನೀಟಾಗಿ ಪ್ಯಾಕ್ ಮಾಡಿ ಇಟ್ಟಿದ್ದಾಳೆ ಬೆಳಗ್ಗೆನೇ ಎದ್ದು. ಅದಕ್ಕೆ ಒಂದು 2 ದಿನ ಹೋಗಿ ಬರ್ತೀನಿ ಬಿ, ನನಗೂ ಒಂದು ಸ್ವಲ್ಪ ಎಲ್ಲ ಚೇಂಜ್ ಆದಂಗೆ ಅನಿಸ್ಲಿ.
ಅಲ್ಪ ಹೋಗೋದು ಹೋಗಿದ್ದಿ, ನೀನು ನಿನ್ನ ಹೆಂಡ್ತಿನ ಕರ್ಕೊಂಡು ಹೋಗ್ಬಿಡ್ಬೇಕಲ್ಲ. ಹಾಂ, ಹನಿಮೂನ್ ಟ್ರಿಪ್ ಆದಂಗೂ ಆಕಿತ್ತು. ಈಗ ನೀವು ಒಬ್ಬ ಹೋಗತ್ತೆ, ಆಕಿನಲ್ಲಿ ತವ್ರ ಮನೆಗೆ ಬಿಟ್ಟು ಹೋಗುವಂಥದ್ದು ಏನಿತ್ತು? ನೀನು ನಿನ್ನ ಹೆಂಡ್ತಿನ ಕರ್ಕೊಂಡು ಹೋಗಿದ್ರೆ ಮುಗಿದು ಹೋಕ್ಕಿತ್ತು. ಇಬ್ಬರು ಕೂಡಿ ಅದೇನೋ ಅಂತಲ್ಲ ಹನಿಮೂನ್, ಹಾಂ ಅದನ್ನು ಮಾಡ್ಕೊಂಬರ್ತಿದ್ರಿ.
ಯವ್ವ, ಮದುವೆ ಇಬ್ಬರದು ಆಗೈತಿ, ನಂದು ನನ್ನ ತಮ್ಮಂದು ಅಲ್ಲ. ಈಗ ನಾನು ಅವ್ರ ಜೋಡಿ ಬಿಟ್ಟು ನಾನಷ್ಟೇ ನನ್ನ ಹೆಂಡತಿ ಕರ್ಕೊಂಡು ಹೋದ್ರೆ ಹೆಂಗೆ ಅನಿಸ್ತತಿ? ಅವ್ರ ಮನ್ಸಿಗೆ ನೋವು ಆಗೋದಿಲ್ಲನ ಬೇ? ಅದಕ್ಕೆ ನಾನು ಹೋಗೋದಾರ ಒಂದು ಸ್ವಲ್ಪ ರೊಕ್ಕ ಮಾಡ್ಕೋತೀನಿ. ರೊಕ್ಕ ಮಾಡಿಕೊಂಡು ಅವ್ರದ್ದೊಂದು ಜೋಡಿ ನಮ್ದೊಂದು ಜೋಡಿ ಇಬ್ಬರು ಕೂಡಿಸಿ, ಅವ್ನು ದುಡ್ದದ್ದನ್ನು ಪಗಾರ ನನ್ನ ಕಡ್ಸೆನೇ ಇರ್ತೈತಲ್ಲ, ಅವ್ನು ಖರ್ಚಿಗೆ ಕೊಟ್ಟಿರ್ತೇನೆ ಯಾವಾಗಾರ ಒಂದೊಂದು ಸಾವಿರ 2-2 ಸಾವಿರ. ಈಗ ಅವ್ನು ದುಡ್ದದ್ದು ಪಗಾರ ನನ್ನ ಕಡೆನೇ ಇರ್ತೈತಿ. ಅದನ್ನು ಸೇರಿಸಿ ಎರಡೂ ಕೂಡಿ ದುಡ್ಡು ಮಾಡಿಕೊಂಡು ಆ ಕಡೆ ಎಲ್ಲಾರ ಮಡಿಕೇರಿ, ಕೊಡೈಕೆನಾಲ ಇತ್ತ ಹಿಂಗೆ ಎಲ್ಲಾರ ಟೂರ್ ಮಾಡ್ತೀವಿ. ಅಷ್ಟು ದೂರ ಹೋಗೋಕ್ಕಾಗಲ್ಲ, ಇಲ್ಲೇ ಸುತ್ತಮುತ್ತಲ ಅಂಬುಲಿ ಘಾಟು ಆ್ಯಂಡ್ ಅದೇನೋ ಐತೆ, ಹೋಗೋದು ನೋಡೋದು ಎಲ್ಲೆಲ್ಲಿ ಏನಾಗುತ್ತೋ ಆ ಕಡೆ ಎಲ್ಲ ಹೋಗ್ಬೇಕು ಅನ್ನಕತ್ತೀನಿ. ನೋಡಿ ಹೋಗ್ಬೇಕು ಅಂದ್ಕೊಂಡೇನಿ, ಏನಾಕತ್ತೋ ನೋಡಬೇಕು. ಆದ್ರೆ ರೊಕ್ಕ ಬೇಕಲ್ವೇ? ಈಗ ಎಲ್ಲರೂ ಸೇರಿ ದೋಸ್ತ್ಗಳು ಅಟ್ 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 ಅನ್ನೋಣ ಕಮ್ಮಿ ಬರ್ತೈತೆ ಅದು ಗಾಡಿಗೆ. ಹಂಗೆ ಹಾಕೊಂಡು ಹೊಂಟೇವಿ.
ಓನ್ಯಾಗ ಯಾರೋ ಯಪ್ಪ ಡಗ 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 ಅಂತ ಗಾಡಿ ತೊಗೊಂಡು ನಾನು ಅದು ಹೊಂಟ್ರೆ ಸಾಕು ಡಗ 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 ಅಂತ ನೋಡಿ.
ಹೌದು ಬಿ, ಅದಕ್ಕೆ ಬುಲೆಟ್ ಅಂತಾರೆ. ಹಾಂ, ಬುಲೆಟ್ ಬಸ್ಸೆ ಅಂತ ಹೆಸರು ಐತಲ್ಲ ಅದು. ಹಾಂ ಅಂತಾರೆ. ಅದ್ನ ತೊಗೊಂಡು ಅಡ್ಡಾಡಕತ್ರ ಹಂಗೆ ಸೌಂಡ್ ಬರ್ತೈತೆ ನೋಡು. ಹೊಂಟಾರ ಹೆಂಗೆ ನೋಡು, ಡಗ್ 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 ಡಗ್.
<laughs> ಸರಿಯಪ್ಪ, ಆತು. ಅದು ಚೂಡ ಅಟ್ ರವಾ ಉಂಡೆ ಮಾಡಿ ಕಟ್ಲೇನ?
ಯವ್ವ, ನಾ ಚೂಡಾ ಉಂಡೆ ತೊಗೊಂಡು ನಾ ಏನು ಇದಕ್ಕೆ ಹೊಂಟಿಲ್ಲ ಬೇ, ಸಾಲಿ ಟೂರಿಗೆ. ಏನು ಹುಡ್ಗುರ ಜೊತೆ ಹೊಂಟೇನಿ, ಅಲ್ಲಿ ಹೊರಗೆ ಎಲ್ಲಾರು ತಿಂತೇನೆ. ಇವ್ನು ಕರೆದು ಒಂದು ತಾಸು ಆತು, ಬರ್ತಾನೆ ಏನು ಅಂದವ, ಇನ್ನೂ ಬರೋಲ್ಲ ನೋಡಿ ಬೇ. ಏನ? ಹಾಂ, ಬಂದೇನಪ್ಪ. ಅದು ಸ್ವಲ್ಪ ನಾನು ಒಂದು 2 ದಿನ ದೋಸ್ತ್ಗಳ ಜೋಡಿ ಊರಿಗೆ ಹೊಂಟೇನಿ, ನಿನಗೆ ನಿನ್ನೆ ಹೇಳಿದ್ನಲ್ಲ. ಹಾಂ, ಹೌದೇನ? ಈಗ ಅಂಗಡಿಗೆ ಮತ್ತು ಆ ಅಣ್ಣ ಬರ್ತಾರೇನು ಇನ್ನೊಬ್ಬರು? ಇಲ್ಲಿಲ್ಲ, ಅವು ನಾನು ಇನ್ನೂ ಒಂದು ನಾಲ್ಕು ಮಂದಿ ಕೂಡಿ ಹೊಂಟೀವಿ. ನಾವು ಹೋಗಿ ಬರ್ತೀವಿ. ನೀನು ಅಂಗಡಿ ಕಡೆ ನೋಡ್ತಿರ್ತೀಯಲ್ಲ, ಅಂಗಡಿ ಚಿಂತೆ ಬಿಡಣ್ಣ ನೀನು. ನಾನು ಅಂಗಡಿನ ಆರಾಮ್ಸೆ ನೋಡ್ತೇನೆ. ಏನು ಏನೂ ಯೋಚನೆ ಮಾಡಬೇಡ. ಆ ಸೀಲಿಂಗ್ ಇತ್ತಂದ್ರೆ ನಿನಗೆ ಫೋಟೋ ಬಿಡ್ತೀನಿ, ಅದು ಕನ್ಫರ್ಮ್ ಮಾಡ್ಕೋತೀನಿ. ನೀ ಒಟ್ಟು ಫೋನ್ ಒಳಗೆ ಟಚ್ಚಲ್ಲಿರು. ಆಯ್ತಾಯಿತು, ಅಷ್ಟು ಮಾಡು. ಥ್ಯಾಂಕ್ಸಪ್ಪ, ನೀವು ಒಬ್ಬ ಇರೋದಕ್ಕೆ ನಂಗೆ ಇದಾಗೈತಿ. ಸರಿ ಆಯ್ತಣ್ಣ. ಅದು ನನಗೆ ಸ್ವಲ್ಪ ಖರ್ಚಿಗೆ ದುಡ್ಡು ಬೇಕಾಗಿತ್ತಣ್ಣ. ಅದು ಗಾಡಿಗೆ ಪೆಟ್ರೋಲ್ ಹಾಕಿಸ್ಬೇಕಾಗಿತ್ತು, ನಾನು ಕಟಿಂಗ್ ಮಾಡಿಸ್ಬೇಕಿತ್ತು, ದಾಡಿ ಕಟಿಂಗ ಎಲ್ಲ ಮಾಡಿಸ್ಬೇಕಿತ್ತು. ಮತ್ತು ನನಗೆ ಸ್ವಲ್ಪ ಅರ್ಬಿ ತೊಗೋಬೇಕಿತ್ತು, ಅರ್ಬಿನೂ ಇಲ್ಲ ಅದಕ್ಕೆ. ಅದು ಈಗ ಭಾಳ ಸೇಲ್ ಏನಾಗಿಲ್ಲ, ಹಾಗಾಗಿ ನನ್ನ ಹತ್ರ ಬಂದು 10,000 ಅಷ್ಟು ಅದಾವೆ ಈಗ. 10,000 ನಂಗೆ ಈಗ ಬೇಕಲ್ಲ, ನಿಂಗೆ ಬಂದು ಕೊಟ್ರೆ ನಡಿತೈತೆ?
ಅಲ್ಲ ಮಾವ, ಅಲ್ಲ ಅವ್ನ ಖರ್ಚಿಗೂ ಬೇಕು, ಅವಂಗೂ ಹಣ ಬೇಕು ಅನ್ನೋದು ಗೊತ್ತಾಗಬೇಕು ನಿಮ್ಗೆ. ನಿಮ್ಮ ಖರ್ಚಿಗೆ ನಿಮ್ಗೆ ಇವು ಹೊರಗೆ ಸುತ್ತಾಡಕ ಹೆಂಗೆ ಬೇಕಂತ ನಿಮಗೆ ಗೊತ್ತಾಗಿ 10,000 ರೂಪಾಯಿ ಇಟ್ಕೊಂಡು ನಿಮ್ಮ ದೋಸ್ತ್ಗಳ ಜೋಡಿ ಟ್ರಿಪ್ ಹೊಂಟಿದಾರಲ್ಲ, ಹಂಗೆ ಅವ್ನು ಪರ್ಸನಲ್ ಆಗಿ ಹೇಳಕತ್ತಾನ. ನಿಮಗೆ ಗೊತ್ತೈತನ? ಅವ್ನು ಮತ್ತೇನು ಹಾಕೊಳಕ್ಕೆ ಚಡ್ಡಿನೂ ಗೊತ್ತಿಲ್ಲ, ಹರಕ ಹಾಕೋತಾನ. ಮದುವೆ ಆಗೈತಿ, ಹೆಂಗಿರ್ಬೇಕು ಅನ್ನೋದು ಗೊತ್ತಿಲ್ಲ. ಅವ್ನ ಚಡ್ಡಿ ನೋಡ್ರಿ ನೀವು ಮತ್ತು ಹೆಂಗ ಅಂತೀರಂದಿ, ಹಂಗೈತೆ ಅವ್ನ ಚಡ್ಡಿ ಎಲ್ಲ ತೂತ್ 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 ಅಂಥದ್ದು ಇಟ್ಕೊಂಡು ಅವ್ನು ನಿಮ್ಮನ್ನ ಬಾಯ್ ಬಿಟ್ಟು ಕೇಳಕತ್ತಿಲ್ಲ. ಅಲ್ಲ, ಎಷ್ಟು ದಿನ ಅಂತ ನಿಮ್ಮ ಅಂಗಡಿಯಾಗ ದುಡಿತಾನಂದ್ಮೇಲೆ ಪಗಾರಕ್ಕೆ ನಿಮ್ಮ ಹತ್ರ ಭಿಕ್ಷೆ ಬಿಡಬೇಕು ನೋಡಿ. ಕರೆಕ್ಟಾಗಿ ನಮ್ಗೆ ತಿಂಗಳಿಗೆ ನಮ್ದು ಇಷ್ಟಂತ ಪಗಾರ ಬಂದ್ಬಿಡ್ಬೇಕು. ಇಲ್ಲಾಂದ್ರೆ ನಾನು ನನ್ನ ಗಂಡನ ಬೇರೆ ಕಡೆ ಕಳಿಸ್ತೀನಿ. ಯಾಕಂದ್ರೆ ನನ್ನ ಗಂಡ ದುಡಿತಾನಂತ ನಿಮ್ಮ ಕಡೆ ನನಗೂ ಕೈ ಒಡ್ಡಕ್ಕಾಗಲ್ಲ, ನಿಮ್ಮ ಕಡೆ ದುಡಿತಾನಂತ ಅವ್ರಿಗೂ ಕೈ ಒಡ್ಡಕ್ಕಾಗಲ್ಲ. ನಮ್ಗೆ ಏನೈತಲ್ಲ ನಮ್ದು ಅದನ್ನು ಕರೆಕ್ಟಾಗಿ ಮಂತ್ಲಿ ಕೊಟ್ಬಿಡ್ಬೇಕು.
ಹಾಂ, ಓಕೆ ಓಕೆ, ಆಯಿತು. ಇನ್ನು ಬಂದಮೇಲೆ ಲೆಕ್ಕ ಮಾಡಿ ಮಂತ್ಲಿ ಎಷ್ಟಿರುತ್ತೋ ಅಷ್ಟು ಕೊಡ್ತೀನಿ ತಗೋ. ಏ ಜಾನ್ವಿ, ಸುಮ್ಮನಿರು. ನಮ್ಮ ಅಣ್ಣ ತಮ್ಮನ ಮಧ್ಯೆ ಬರೋಕ್ಕೆ ನೀನು ಯಾರೇ? ಹಾಂ, ನಮ್ದು ಏನೈತೋ ಅದು ನಮಗಿರಲಿ. ನೀನು ನಮ್ಮ ಅಣ್ಣ ತಮ್ಮ ಮಧ್ಯೆ ಬಂದರೆ ಸರಿ ಇರೋ ಮಗನೇ ಅಲ್ಲ ನಾ.
ಅನ್ಬಾರ್ದು ನಾನೇನಂದೆ ರೀ? ಅಲ್ಲ, ಅದು ನಿಮ್ದು ಚಡ್ಡಿ ಬೇರೆ ಹರಿದಿತ್ತಲ್ಲ.
ಏ ಥೂ, ಸುಮ್ಮನಿರು. ಪರವಾಗಿಲ್ಲ ಬಿಡು. ಆಕೆ ಏನು ತಪ್ಪು ಹೇಳಕತ್ತಾಳ? ಇದ್ದದ್ದು ಹೇಳತ್ತಾಳ. ಮತ್ತು ನೀನು ಯಾಕೆ ಮುಚ್ಚಿಟ್ಕೋತೀಯ? ಅಣ್ಣ ನಂಗೆ ಹಿಂಗೆ ಬೇಕು ಕೊಡು, ನಾ ತೊಗೊಂಬರ್ತೀನಿ ಅಂದ್ರೆ ನಾ ಏನು ಕೊಡೋದಿಲ್ಲನ? ಅಲ್ಲ, ನೀನು ಯಾಕಪ್ಪ ಹಿಂಗೆ ಮಾಡ್ತೀಯ?
ನಿಂಗೇನು ಬೇಕಲ್ಲ ಅದನ್ನ ತೊಗೊಂಬಾ. ತೊಗೊಂಡು ಇದನ್ನು ಫೋನ್ಪೇ ಮಾಡು, ನಾ ಮಾಡ್ತಿರ್ತೇನೆ. ನಿನ್ನ ಪಗಾರ ಇನ್ನು ಎಷ್ಟು ಐತೆ ಅಷ್ಟು ಲೆಕ್ಕ ಮಾಡಿ ಕೊಡ್ತೇನಪ್ಪ. ಇಷ್ಟು ದಿನ ನಾ ಬೇರೆ ಅಂದ್ಕೊಂಡಿದ್ನಿ, ಇನ್ನು ಮುಂದೆ ಬೇರೆ. ಅದಕ್ಕೆ ನಿನ್ನ ಪಗಾರ ನಿಂಗೆ ಎಷ್ಟು ಐತೆ ಲೆಕ್ಕ ಮಾಡಿ ಕೊಡ್ತೀನಿ. ಈ ತಿಂಗಳದಿಂದ ಎಲ್ಲ ಕರೆಕ್ಟಾಗಿ ಕೊಡ್ತೀನಿ. ಹಾಂ, ಅದು ಅದು ಅಣ್ಣ ಬೇಡ ನನಗೆ.
ಅಯ್ಯ, ನಿಮ್ಮದು ತಿಂಡಿ ಭಾಳ. ಅವ್ರು ಕೊಡ್ತಾನ ಅನ್ನಕತ್ತಾರ, ಇವ್ರು ಬ್ಯಾಡ ಅಂತಾರೆ. ಏನು ದುಡ್ಡು ಹಂಗೆ ಪುಕ್ಷಟಿ ಬರ್ತಾರನ? ನಿಮ್ಮನ್ನ ಬುದ್ಧಿರ ಎಂದು ಬರ್ತದಂತನ್ನ. ನಾಳೆ ನಮಗೂ ಮಕ್ಕಳ ಮರಿ ಆಗು. ದುಡಿದು ಈಗ ದುಡ್ಡು ಮಾಡಿ ಇಟ್ಕೋಬೇಕು ವಯಸ್ಸಿದ್ದಾಗ. ಆಮೇಲೆ ವಯಸ್ಸಾದ್ಮೇಲೆ ದುಡ್ಡು ದುಡ್ಡು ಮಾಡಿ ಇಟ್ಕೋತ ಹೋದ್ರೆ ಆಕೈತನ? ಕೊಂಡು ಚೆನ್ನಾಗಿ ಮಾಮ, ನೀ ಕೊಡುವಂತೆ. ನೀ ಹೋಗಿ ಬಾ ಟ್ರಿಪ್ಪಿಗೆ. ನೀ ಹೋಗಿ ಬಂದ್ಮೇಲೆ ನೀ ಏನು ಸಂಬಳ ಕೊಡ್ತಿಲ್ಲ, ಅದು ಫಸ್ಟ್ನೇ ಸಂಬಳ ತೊಗೊಂಡು ನಾವು ಟ್ರಿಪ್ಪಿಗೆ ಹೋಗಿ ಬರ್ತೀವಿ.
ಎಲ್ಲರೂ ಟ್ರಿಪ್ಪು ಟ್ರಾಪು ಅಂತ ಯೋಚನೆ ಮಾಡಾಕತ್ರ ಮನೆ ಸಂತಿ ಯಾರು ಮಾಡವ್ರ?
ಅದು ಅತ್ತೆ, ಅದು ನಾನು ಹಂಗೆ ಹೇಳಲಿಲ್ಲ ಅತ್ತೆ.
ಅಲ್ಲ, ಮನೆ ಸಂತಿ ಯಾರು ಮಾಡವ್ರಂತ?
ಐ, ಅದ್ರಲ್ಲಿ ಏನೈತತ್ತೆ? ಅರ್ಧ ಸಂತಿ ಸಂಜು ಮಾಮ ಮಾಡಲಿ, ಅರ್ಧ ಸಂತಿ ನನ್ನ ಗಂಡ ಮಂಜು ಮಾಡಲಿ. ಇಬ್ರು ಅರ್ಧ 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 ಹಂಚ್ಕೊಂಡು ಮಾಡ್ತಾರೆ. ಇಲ್ಲ ಕಾಯಿಪಲ್ಯ ಅವ್ರು ತರಲಿ, ರೇಷನ್ ಇವ್ರು ತರಲಿ, ಏನೋ ಒಂದು ಇಬ್ರು ಆಟ ಈಕ್ವಲ್ ಮಾಡ್ಕೊಂಡು ತಂದ್ರೆ ಮುಗ್ದೋಯ್ತು. ಆಯ್ತಲ್ಲ, ಮತ್ತೆ ಇನ್ನೇನು ಬೇಕು ನಿಮ್ಗೆ?
ಅಂದ್ರೆ ಈಗ ಬ್ಯಾರೆ ಮಾಡಕ್ಕೆ ನೋಡಕತ್ತೀಯನ ನಮ್ಮ ನನ್ನ ಎರಡು ಮಕ್ಕಳನ್ನ?
ನೋಡ್ರಿ ಫ್ರೆಂಡ್ಸ್, ನಾನು ಎರಡು ಸೀರೆ ತೊಗೊಂಡ್ರೆ ಒಂದು ಸೀರೆ ಆಫರ್ ಅಂತ ಇಟ್ಟಿದ್ನಿ. ಹಾಗಾಗಿ ಬೆಳಗ್ಗೆನೆ ಒಂದು ಸೀರೆ ಒಬ್ರು ತೊಗೊಂಡ್ರಿ. ಈಗ ಅದನ್ನು ಪ್ಯಾಕ್ ಮಾಡಿದ್ದೀನಿ ನೋಡಿ. ಈಗ ಮತ್ತೆ ಪ್ಯಾಕ್ ಮಾಡ್ತಾ ಇದ್ದೀನಿ. ಎರಡು ಸೀರೆ ತೊಗೊಂಡಿದ್ದಾರೆ. ಇದು 1280 ರೂಪಾಯಿ, 1480, 1450 ರೂಪಾಯಿ ಇರೋ ಸೀರೆನ 1280 ರೂಪಾಯಿ ಕೊಡ್ತಾ ಇದ್ದೀನಿ. ಇದನ್ನು ಒಂದು ತಗೊಂಡಿದ್ದಾರೆ. ಮತ್ತು ಇದು ಬಂದು 1200 ರೂಪಾಯಿ. ಇದು coffee brown sari, semi Mysuru silk sari. So ಇದು ಬಂದು 1200 ಕೊಡ್ತಾ ಇದ್ದೆ, 1050 ರೂಪಾಯಿಗೆ ತೊಗೊಂಡಿದ್ದಾರೆ. ಎರಡು ಸೀರೆ ತಗೊಂಡಿದ್ದಕ್ಕೆ ನಾನು ನೋಡ್ರಿ ಈ ಸೀರೆನ ಫ್ರೀಯಾಗಿ ಕೊಡ್ತಾ ಇದ್ದೀನಿ. ಇವು ಸೀರೆ ಈಗ ಹೋಯ್ತು, ವಿಡಿಯೋದಲ್ಲಿ ತೋರಿಸ್ತಾ ಇಲ್ಲ. ಈ ಸೀರೆ ನಿಮ್ಗೆ ಫ್ರೀಯಾಗಿ ಕೊಡ್ತಾ ಇದ್ದೀನಿ. ಸೆಮಿ ಮೈಸೂರು ಸಿಲ್ಕ್ ಇರೋ ಥರನೇ. ಅವರು ಈ ಸಿಸ್ಟರ್ ಬಂದು ರಾಯಚೂರು ಅವ್ರು ತಗೊಂಡಿದ್ದಾರೆ. Thank you so much sister ಅವರೇ. ಇವನ್ನ ಮೂರು ಸೀರೆ ಅವರು. ಇದು ಬಂದ್ಬಿಟ್ಟು ಬೈಲೊಂಗಲ್ದಿಂದ ತಗೊಂಡಿದ್ದಾರೆ. ಬೈಲಹೊಂಗಲದಿಂದ ನೋಡಿ, ಬೈಲಹೊಂಗಲದಿಂದ ತಗೊಂಡಿದ್ದಾರೆ. ಅವ್ರ ಹೆಸರು ಬಂದು ಸುಧಾ ಅಂತ. Thank you so much Sudha ಅವರೇ. ಸೊ ಅವ್ರು ಬಂದು ಮೈಸೂರು ಸೆಮಿ ಸಿಲ್ಕ್ ಒಳಗೆ ಇದ್ರೊಳಗೆ ತಗೊಂಡಿದ್ದಾರೆ. ಇದ್ರೊಳಗೆ ಬಂದು ಬ್ಲೂ ಆ್ಯಂಡ್ ಇದನ್ನ ಬ್ಲೂ ತಗೊಂಡಿದ್ದಾರೆ. Dark blue and light blue ಒಳಗ ತಗೊಂಡಿದ್ದಾರೆ ಈ ತರ. ಅದನ್ನ ಪ್ಯಾಕ್ ಮಾಡಿದೀನಿ. ಇವನು ಪ್ಯಾಕ್ ಮಾಡ್ತೀನಿ ಈಗ. ಎರಡು ಸೀರೆ ತಗೊಂಡ್ರೆ ಈ ತರದ ಸೀರೆ ಫ್ರೀ. ಮತ್ತೆ 1000 ರೂಪಾಯಿ ಮೇಲ್ಪಟ್ಟಿರೋ ಸೀರೆನ ತಗೋಬೇಕು. 1000 ರೂಪಾಯಿ ಒಳಗೆ ನೀವು ಸೀರೆ ತಗೋತೀನಿ ಅಂದ್ರೆ ಡೈಲಿ ವೇರ್ ಸಾರಿ ಫ್ರೀ ಆಗಿ ಬರುತ್ತೆ. ಅದನ್ನು ತೋರಿಸ್ಬಿಡ್ತೀನಿ ನಿಮಗೆ. ಡೈಲಿ ವೇರ್ ಸಾರಿ ಫ್ರೀ ಆಗಿ ಬರ್ತೈತಿ. ಆತು, ಮುಗೀತು. ಇಲ್ಲಿ ನೋಡಿ, ಇನ್ನು ಹಾಯ್ ಹಲೋ ಫ್ರೆಂಡ್ಸ್, ಇಲ್ಲಿ ನೋಡಿ ಇವತ್ತು 8 ಸೀರೆ ಆರ್ಡ್ರ್ ಬಂತ. ಸೊ ಅದನ್ನೆಲ್ಲ ಪ್ಯಾಕ್ ಮಾಡಿದ್ದೀನಿ ನಾನು. ಮತ್ತು ಒಂದು ಮೂಡುಬಿದ್ರೆಯಿಂದನೂ ಆರ್ಡ್ರ್ ಬಂದಿತ್ತು, ನಿಮ್ಗೆ ಆಗಲೇನೂ ಹೇಳಿದ್ದೀನಿ ನಾನು. ಇದು ಇಷ್ಟು ಇವತ್ತಿನ ಆರ್ಡ್ರ್ ಅದಾವ. ಮತ್ತು ನಿಮಗೆ ಯಾರಿಗಾದ್ರೂ ಈ ಥರ ಬ್ಲೌಸ್ ಬೇಕು ಅಂತಂದ್ರೆ, ಈ ಥರ ಟ್ರೆಂಡಿಂಗ್ ಬಂದೈತಿ ಈಗ ಬ್ಲೌಸ, ಈ ಥರ ಬೇಕು ಅಂತಂದ್ರೆ ನಿಮಗೆ ಇದು 150 ಆಗುತ್ತೆ. ನಾನು ನಿಮ್ಗೆ ಕೇವಲ 100 ರುಪೀಸ್ ಕೊಡ್ತಾಯಿದ್ದೀನಿ. ಅಂದ್ರೆ 150 ರೂಪಾಯಿ ಇರೋ ಬ್ಲೌಸ್ನ ನಾನು ನಿಮಗೆ 100 ರೂಪಾಯಿ ಕೊಡ್ತಾಯಿದ್ದೀನಿ. ಯಾರಿಗಾದ್ರೂ ಬೇಕಂದ್ರೆ ಬೇಗ ತೊಗೊಳ್ಳಿ. ನೋಡಿ ಇಷ್ಟು ಇರ್ತಾವೆ ಬ್ಲೌಸ್ ಕೂಡ ನೀವು ಬುಕ್ ಮಾಡ್ಕೋಬೋದು. ಹಂಗೆ ನಿಮಗಿಲ್ಲಿ ಮೈಸೂರು ಸೆಮಿ ಸಿಲ್ಕ್ ಒಳಗೆ ಇಲ್ಲಿ ನೋಡಿ, ಮೈಸೂರು ಸೆಮಿ ಸಿಲ್ಕ್ ಒಳಗೆ ನಿಮ್ಗೆ ಯೆಲ್ಲೋ ಕಲರು ಮತ್ತು ಪಿಂಕ್ ಕಲರು ಮತ್ತು ರೆಡ್ ಕಲರು, ಇವು ಮೂರು ಸೀರೆ ತೊಗೊಂಡ್ರೆ ನಿಮಗಿದು ನೋಡ್ರಿ ಇಲ್ಲಿ ಕಲಂಕಾರಿ ಡಿಸೈನ್ ಒಳಗೆ ನಿಮಗೆ ಈ ಸಾಡಿ ಫ್ರೀಯಾಗಿ ಕೊಡ್ತಾ ಇದ್ದೀನಿ. ಮತ್ತು ಇದು 1450 ರೂಪಾಯಿ ಇರೋ ಸೀರೆ 1280 ರೂಪಾಯಿ ಕೊಡ್ತಾ ಇದ್ದೀನಿ. ಒಂದು ತೊಗೊಂಡ್ರೆ 1280, ಎರಡು ತೊಗೊಂಡ್ರೆ ಅದ್ರ ಜೊತೆ ನಿಮಗೆ ಈ ಸಾರಿ ಫ್ರೀಯಾಗಿ ಕೊಡ್ತಾ ಇದ್ದೀನಿ. 600 ರೂಪಾಯಿ ಸೀರೆ ಫ್ರೀಯಾಗಿ ಕೊಡ್ತಾ ಇದ್ದೀನಿ. ಇದು 1280 ಕೊಟ್ಟು ಒಂದು, ಮತ್ತು ಇದು 1280 ಕೊಟ್ಟು ಒಂದು ತೊಗೊಂಡ್ರೆ ಇದು ಸೀರೆ ಫ್ರೀಯಾಗಿ ಬರುತ್ತೆ ನಿಮಗೆ, ಗೊತ್ತಾಯ್ತಾ? ಇವು ನೋಡ್ಕೊಂಬಿಡಿ ಕಲರು. ಮತ್ತು ಈ ಸೀರೆ ನಿಮಗೆ 1200 ರೂಪಾಯಿಗೆ ಮಾರಿದ್ದೆ, ಮತ್ತು ಡಿಸ್ಕೌಂಟ್ ಮಾಡಿ 1000 ರೂಪಾಯಿಗೆ ಕೊಡ್ತಾ ಇದ್ದೆ. ಈಗ 1700 ರೂಪಾಯಿಗೆ ಎರಡು ಸೀರೆ ಕೊಡ್ತಾ ಇದ್ದೀನಿ. ಮತ್ತು ನಿಮಗೆ ಈ ಸೀರೆ ಪ್ರೈಸು ಕೇವಲ, ಈ ಸೀರೆ ನೋಡ್ಕೊಂಬಿಡಿ, 1000 ರೂಪಾಯಿಗೆ 3 ಸೀರೆ ಕೊಡ್ತಾ ಇದ್ದೀನಿ. ಡೈಲಿ ವೇರ್ ಸಾರಿ ಸಖತ್ತಾಗಿದ್ದಾವೆ, 1000 ರೂಪಾಯಿಗೆ 3 ಸೀರೆ ಕೊಡ್ತಾ ಇದ್ದೀನಿ. ಇಲ್ಲಿ ನೋಡಿ 1280 ರೂಪಾಯಿ ಇರೋ ಸೀರೆಗಳು ಎರಡು ಕಲರ್ ಅದಾವ. ಇದು ತಗೊಂಡ್ರೆ ನಿಮ್ಗೆ ಇದು ಫ್ರೀ ಕೊಡ್ತಾ ಇದ್ದೀನಿ. ಇಲ್ಲಿ ನೋಡಿ ಪೋಸ್ಟ್, ಇವೆರಡು ಸೀರೆ ತಗೊಂಡ್ರೆ ಇದು ಫ್ರೀ ನಿಮಗೆ. ಇವು 1700 ರೂಪಾಯಿಗೆ ಎರಡು, ಅಂದ್ರೆ ನಿಮ್ಗೆ 300 ರೂಪಾಯಿ ಉಳೀತು 1200 ರೂಪಾಯಿ ಮಾರೋದ್ರಲ್ಲಿ. ಮತ್ತು ಇಲ್ಲಿ ನೋಡಿ ಫ್ರೆಂಡ್ಸ್, ಇದು ಮೆಟರ್ನೆಟ್ ಡ್ರೆಸ್ ಅಂತ ಹೇಳಿ ಸರ್, ಪ್ರೆಗ್ನೆಂಟ್ ಇರೋ ಲೇಡಿಗೆ ಮತ್ತೆ ಡಿಲಿವರಿ ಆಗಿರುತ್ತಲ್ಲ ಅವ್ರಿಗೆ ಹಾಲು ಕುಡ್ಸೋಕದು ಅಂತ ಮಸ್ತಾಗಿರೋ ನೈಟಿ ಬಂದೈತಿ, ಸಖತ್ತಾಗೈತೆ. ಇದ್ರೊಳಗೆ 4 ಕಲರ್ ಅದಾವ. ಇಲ್ಲಿ ನೋಡಿ, 1 ಮತ್ತೆ 2 ಆಮೇಲೆ 3, 3 ಕಲರು, ಇದೊಂದು ಕಲರು, 4 ಕಲರ್ ಅದಾವ. ಸೊ ನಿಮಗೆ ಇವು 1800 ರೂಪಾಯಿಗೆ 4 ಇಟ್ಟಿದ್ದೆ. ದೀಪಾವಳಿ ಹಬ್ಬಕ್ಕೆ ಆಫರಲ್ಲಿ 1600 ರೂಪಾಯಿಗೆ ಇವು 4ೂ ಕೊಡ್ತಾ ಇದ್ದೀನಿ. 1600 ರೂಪಾಯಿಗೆ ಕೇಳಿನೂ ತಗೋಬೋದು, ನೀವು ಕಾಲ್ ಮಾಡಿ ಕೇಳಿ ತಗೋಬೋದು ಕನ್ಫರ್ಮಲ್ಲಿ. ಮತ್ತು ಈ ಸಾರಿ ಬಂದು ನಿಮಗೆ ನೋಡಿ ಎಷ್ಟು ಸಖತ್ತಾಗಿದೆ. ಈ ಥರ ಪ್ರೈಸ್ ಬಂದು ನಿಮಗೆ 1280 ರೂಪಾಯಿ, ಸಖತ್ತಾಗಿದೆ. ಈ ಥರ ಸೀರೆ ಎರಡು ತೊಗೊಂಡ್ರು ನಿಮಗೆ ಒಂದು ಸೀರೆ ಫ್ರೀಯಾಗಿ ಕೊಡ್ತಾ ಇರ್ತೀನಿ. ಇಲ್ಲಿ ನೋಡಿ, ಇದ್ರೊಳಗೆ ಕಲರ್ ಕಾಂಬಿನೇಷನ್ ಅದಾವ. ನಿಮ್ಗೆ ಯಾವ್ದು ಬೇಕೋ ಅದನ್ನು ನಾನು ಫೋಟೋ ಹಾಕ್ತೀನಿ, ಫೋಟೋದಲ್ಲಿ ನೋಡಿ. ಈ ಥರ ನೀವು 2D pattern ಒಳಗೆ ಸೀರೆನ ತೊಗೊಂಡ್ರೆ, ಎರಡು ಸೀರೆ ತೊಗೊಂಡ್ರು ನಿಮಗೆ ಒಂದು ಸೀರೆ ಫ್ರೀಯಾಗಿ ಕೊಡ್ತೀನಿ. ನಿಮಗೆ ಇವು ಎರಡು ಸೀರೆ ತೊಗೊಂಡ್ರೆ ಈ ಸೀರೆನೂ ಫ್ರೀಯಾಗಿ ಕೊಡ್ತೀನಿ. ನಿಮ್ಗೆ ಯಾವ್ದು ಬೇಕೋ ಅದು ಡೈಲಿ ವೇರ್ ಸಾರಿ ಫ್ರೀಯಾಗಿ ಕೊಡ್ತಾ ಇರ್ತೀನಿ. ಓಕೆ, thank you. ಇದೇ ರೀತಿ ನನ್ನ ವೀಡಿಯೋ ನೋಡ್ತಾ ಇರಿ, ಸಪೋರ್ಟ್ ಮಾಡಿ, ಫಾಲೋ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೀರೆ ವಿಡಿಯೋನ ನಿಮಗೆ ಕನ್ನಮ್ಮ ಕಲೆಕ್ಷನ್ ಸ್ಯಾರೀಸ್ ಒಳಗೂ ಹಾಕಿರ್ತೀನಿ, ಅದರೊಳಗೂ ಸರ್ಚ್ ಮಾಡಿ. Thank you.